ಸ್ನೇಹಿತರೆ ನಮಸ್ಕಾರ ವಿಧಾನಸೌಧ ತಿದ್ರ ತಾಯಿ ಭುವನೇಶ್ವರಿ ಪ್ರತಿಮೆ ಮುಂಭಾಗದಲ್ಲಿ ಇವತ್ತು ಹನ್ನೆರಡು ಭಾನುವಾರ ನಾವು ಇಲ್ಲ ಕನ್ನಡ ಮೊದಲ ಬಳ ಬಳಗದವರು ಎಲ್ಲ ಸೇರಿಕೊಂಡು ವಿಶೇಷವಾಗಿ ಒಂದು ವಿಶೇಷ ಹೋರಾಟ ಇದು ಒಂದು ವಿಶೇಷ ಅಭಿಯಾನ ಮಾಡ್ತಾ ಇರೋದು ಯಾರು ಮಾಡದಿರತಕ್ಕಂಥ ಕೆಲಸಗಳನ್ನು ಈ ಕನ್ನಡ ಮೊದಲ ಬಳಗದವರು ಇದ್ದಾರೆ ಏನು ಭಯಂಕರ ಬೀದಿ ನಿಂತು ಹೋರಾಟ ಮಾಡೋದು ಅದನ್ನು ಮಾಡೋದು ಇದನ್ನು ಮಾಡೋದಲ್ಲ ಶಾಂತಿಯುತವಾಗಿ ಕನ್ನಡದ ಬಗ್ಗೆ ಅರಿವು ಮೂಡಿಸೋದು ಕನ್ನಡದ ಬಗ್ಗೆ ನೋಡಿ ಈ ತರ ನಾವು ಇಂಡಿಯಾ ಫ್ಲಾಗ್ ಮಾತ್ರ ಈ ಬಾವುಟ ಮಾತ್ರ ನಾವು ಕೊಡ್ತಾ ಇದ್ರು ಕಾರಲ್ಲಿ ಇವತ್ತು ಈ ಬಾವುಟಗಳನ್ನ ಕನ್ನಡದಲ್ಲಿ ಪ್ರತಿಯೊಂದು ಕನ್ನಡಿಗರು ತಲುಪಬೇಕು ಕಾರ್ಗಳಲ್ಲಿ ನಿಮ್ಮ ಕಾರುಗಳಲ್ಲಿ ಇರಬೇಕು ಆ ರೀತಿ ತಲುಪಿಸುವ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ಎದ ಮೇಲೆ ಬೇಡ್ಜ್ ಆಗಿರ್ಬೋದು ಮತ್ತೆ ಬೆಳಗ್ಗೆ ಇದೊಂದು ಬಾವುಟ ಕನ್ನಡ ಬಾವುಟದ್ದು ಈ ರೀತಿ ಎಲ್ಲ ಸೇರ್ಕೊಂಡು ಈ ಕನ್ನಡ ಮೊದಲ ಬಳಗದವರು ನಾವು ಕೂಡ ಸೇರ್ಕೊಂಡಿದ್ದೀವಿ ನಿಜವಾಗ್ಲೂ ಇಂಥ ಸ್ನೇಹಿತರು ಸಿಕ್ಕಿರೋದು ನಾವು ಒಂಥರ ಪುಣ್ಯ ಮಾಡಿದೀವಿ ಅನಿಸುತ್ತೆ ಅದ್ಭುತವಾದ ಸ್ನೇಹಿತರು ಸಿಕ್ಕಿದರೆ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ನಾ ಏನು ಮೊದಲ ಬಳಗ ಕನ್ನಡ ಮೊದಲು ನೋಡಿ ಇವತ್ತಲ್ಲಿ ಯಾರು ಹೊರ ದೇಶರು ಕೂಡ ಬಂದಿದ್ರು ಅವ್ರಿಗೂ ಕೂಡ ಈ ಕರ್ನಾಟಕದ ಒಂದು ಬಾವುಟ ಒಂದು ಅವರಿಗೆ ಆ ಒಂದು ಸ್ಟಿಕ್ಕರ್ ಅನ್ನ ಅವ್ರಿಗೆ ಹಾಕಿದೀವಿ ಬಹಳ ಖುಷಿಯಿಂದ ಹಾಕಿಸ್ಕೊಂಡ್ರು ಎಲ್ಲ ಥ್ಯಾಂಕ್ ಯು ಅಂತ ಹೇಳಿದ್ರು ಅವರು ತುಂಬ ಖುಷಿಪಟ್ಟರು ನಿಜವಾಗ್ಲೂ ನಮ್ಮ ಕರ್ನಾಟಕದ ಬಗ್ಗೆ ಅವ್ರಿಗೆ ಅಲ್ಲಿ ಬಂದಿರತಕ್ಕಂತ ನಮ್ಮ ಜ್ಞಾನೇಶ್ವರು ಮೂಡಲ್ ಮೂಡಲ್ಸಿಮಿ ಮೋಹನ್ ಗೌಡರು ಮತ್ತು ಕೋನ ರಾಜಣ್ಣನವರು ಮತ್ತು ನಮ್ಮ ಶಂಕರಣ್ಣನವರು ಸಾರಿಕೆ ಮೇಡಮ್ನವರು ಮತ್ತು ಜ್ಯೋತಿ ಮೇಡಮ್ನವರು ಇನ್ನೂ ಅನೇಕ ಜನ ಮತ್ತು ನಮ್ಮ ವಿಷ್ಣು ಸೇನೆ ಚಂದ್ರು ಅವರು ಅವರು ಕೂಡ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಅದ್ಭುತವಾಗಿ ಒಂದು ಚಾಲನೆ ಕೊಟ್ಟಿದ್ದಾರೆ ಏನಪ್ಪ ಅಂದರೆ ನಾವು ಒಂದು ಇವತ್ತು ಕನ್ನಡ ಧರ್ಮ ಉಳಿಬೇಕಾಗಿದೆ ಕನ್ನಡ ಧರ್ಮ ಮಾಡಬೇಕಾಗಿದೆ ನಾವು ಉತ್ತರ ಭಾರತದವರು ಹೆಂಗೆ ಹಿಂದಿ ಧರ್ಮವನ್ನು ಕಟ್ಟಿದಾರೋ ನಾವು ಇವತ್ತು ಕರ್ನಾಟಕದವರು ಕನ್ನಡಿಗರು ನಾವು ಕರ್ನಾಟಕದಲ್ಲೇ ವಿಶೇಷವಾಗಿ ಕನ್ನಡ ಧರ್ಮವನ್ನು ನಾವು ಕಟ್ಟಬೇಕು ಹೇಳಿ ನಮ್ಮೆಲ್ಲ ಸ್ನೇಹಿತರು ಬಂದು ಇವತ್ತು ವಿಧಾನಸೌಧ ಹತ್ತಿರತಕ್ಕಂಥ ಏನು ಪ್ರತಿಮೆ ಆ ಭುವನೇಶ್ವರಿ ತಾಯಿ ಪ್ರತಿಮೆ ಇಲ್ಲಿಂದನೇ ಚಾಲನೆ ಕೊಡಬೇಕಂತ ಅಂದರು ಅಂದ್ರೆ ಏನು ಮಾಡೋಣ ಗುರುವೀದಿ ಅದಕ್ಕೆ ಗೇಟ್ ಹಾಕಿದ್ದಾರೆ ಆ ಪ್ರತಿಮೆ ಮಾಡಿದ್ರು ಕೂಡ ಅದಕ್ಕೆ ಸುತ್ತಲೂ ಕಾಂಪೌಂಡ್ ಇದ್ರು ಕೂಡ ಜಡಿದ್ ಕುತ್ಕೊಂಡಿದ್ದಾರೆ ಆ ಪ್ರತಿಮೆಗೆ ಯಾವಾಗ ಓಪನ್ ಮಾಡ್ತಾರೋ ಯಾವ ಟೈಮಲ್ಲಿ ಓಪನ್ ಇರುತ್ತೋ ಗೊತ್ತಿಲ್ಲ ಅದನ್ನ ನೋಡೋಕ್ಕೂ ಕೂಡ ಪರ್ಮಿಷನ್ ತಗೋಬೇಕು ಅದ್ರ ಒಳಗೆ ಕೂಡ ಪರ್ಮಿಷನ್ ತಗೋಬೇಕು ಈ ರೀತಿ ಕರ್ನಾಟಕದಲ್ಲಿ ಕನ್ನಡ ಇಟ್ರು ಕೂಡ ಇವತ್ತು ನಾವು ಇಂತಪರಿಚಿತಿ ಇದೆ ನೋಡಿ ನಮಗೆ ಕರ್ನಾಟಕದಲ್ಲಿ ಮುಂದಿನ ದಿವಸದಲ್ಲಿ ನೋಡಿ ನಮ್ಮ ಪುತ್ರ ಮಾತಾಡ್ತಿದ್ದಾರೆ ಆ ಜ್ಞಾನೇಶ್ವರ ನಿಂತ್ಕೊಂಡಿದ್ದಾರೆ ಈ ಕಡೆ ಚಂದ್ರು ಇದ್ದಾರೆ ಇನ್ನು ಅನೇಕ ಜನ ಬಂದಿದ್ರು ಬಹಳ ಮತ್ತೆ ಇವರು ಕೋಣ ರಾಜಣ್ಣನವರು ವಿಪಕುಲಂನವರು ಬಹಳ ಅದ್ಭುತವಾದ ಹೋರಾಟಗಾರ ಅವರು ಕೂಡ ತುಂಬಾ ತುಂಬಾ ನೋಡಿ ಇವರು ಶಂಕರ್ ಸರ್ ಈ ಕಡೆ ಇರೋರು ಇವರೆಲ್ಲ ಅವಾಗ ಗೋಕಾಕ್ ಚಳವಳಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ಇವರು ನಾಯಕರು ಇರೋದಕ್ಕೂ ನಮಗೂ ಕೂಡ ಬಹಳ ಸಂತೋಷ ಇಂಥವ್ರ ಜೊತೆಗೆ ನಮಗೆ ಸಿಕ್ಕಿದಾರೆ ಒಳ್ಳೆ ವಿಚಾರಗಳು ತಿಳಿಸ್ಕೊಡ್ತಾ ಇದ್ದಾರೆ ನಿಜವಾಗ್ಲೂ ಹೋರಾಟದ ಯಾವ ರೀತಿ ಮಾಡಿದ್ರು ಅಂತ ಹೇಳಿ ನಮಗೆ ತಿಳಿಸ್ಕೊಟ್ಟಿದ್ರು ತಿಳಿಸ್ಕೊಡ್ತಾರೆ ನಮ್ಮ ಪುಟ್ಟರಾಜ್ ಗೌಡರು ಮಾತಾಡೋದು ಬಹಳ ಅದ್ಭುತವಾಗಿ ಮಾತಾಡ್ತಿದ್ದಾರೆ ಜಗತ್ತೆ ಮೊದಲು ನೋಡಿ ಇದು ನಮ್ಮ ಎಲ್ಲರಿಗೂ ನಮಸ್ಕಾರ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಇವತ್ತಿಲ್ಲಿ ಬಂದಿರೋ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ಕರ್ನಾಟಕ ಅಂದ್ರೆ ಕನ್ನಡ ಕನ್ನಡ ಅಂದ್ರೆ ಕರ್ನಾಟಕ ನಾವು ಕನ್ನಡಿಗರು ಇಡೀ ದೇಶಕ್ಕೆ ಗೊತ್ತು ಇಡೀ ಪ್ರಪಂಚಕ್ಕೆ ಗೊತ್ತು ಕನ್ನಡದ ಶಕ್ತಿ ಅನ್ನೋದು ಯಾಕಂದ್ರೆ ಇಡೀ ಮುಕ್ಕಲ ದೇಶ ಆಳಿರೋದು ಆಡಳಿತ ನಡೆಸಿರೋದು ನಾವು ಕರ್ನಾಟಕದವರು ಕನ್ನಡಿಗರು ಅದನ್ನ ಹೆಮ್ಮೆ ಪಡ್ಬೇಕು ನಾವು ಇಂಥ ಭೂಮಿ ತಾಯಿ ಮೇಲೆ ಹುಟ್ಟಿದೀವಿ ಅಂತ ಇವತ್ತಿಲ್ಲಿ ಬಂದರ ಉದ್ದೇಶ ಏನಪ್ಪ ಏನಂದ್ರೆ ನಾವು ಕರ್ನಾಟಕದಲ್ಲಿ ಇವತ್ತಿನಿಂದ ಕರ್ನಾಟಕ ಕನ್ನಡ ಧರ್ಮ ಅಂತ ನಾವು ಹುಟ್ಟಿ ಆಗ್ತಾ ಇದೀವಿ ನಮಗೆ ಬೇರೆ ಯಾರು ಕಟ್ಟಿರೋದು ಬೇಕಾಗಿಲ್ಲ ಬೇಕಾದಷ್ಟುಗಳು ಏನೇನೋ ಮಾಡ್ತಾರೆ ಅದಕ್ಕೆ ಯಾವ್ದು ಬೇಡ ನಮಗೆ ಇದನ್ನ ಇವತ್ತಿನಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಇಡೀ ಮುನ್ನೂರ ಅರವತ್ತೈದು ದಿನನೂ ಇದು ಚಾಲ್ತಲ್ಲಿ ಇರಬೇಕು ಅಂತಂದೇಳಿ ಎಲ್ಲಾ ಸ್ನೇಹಿತರಿಗೂ ಕೇಳ್ಕೊಂತ ಇದನ್ನ ಕನ್ನಡ ಧರ್ಮ ಬೇರೆ ಧರ್ಮ ಬೇಕಾಗಿಲ್ಲ ನಮಗೆ ಕನ್ನಡ ಧರ್ಮ ಕರ್ನಾಟಕದಲ್ಲಿದ್ದೀವಿ ನಾಳೆ ಕರ್ನಾಟಕದಲ್ಲೇ ನಾವು ಅನ್ನ ತಿಂತದೀವಿ ಕರ್ನಾಟಕದಲ್ಲೇ ಮಣ್ಣು ಹಾಕ್ತೀವಿ ನಾವು ನಾಳೆ ಏನಾಗ್ತೀವಿ ಗೊತ್ತಿಲ್ಲ ಇವತ್ತು ಇವತ್ತಿರೋ ಇರೋವಷ್ಟು ದಿವಸ ಒಳ್ಳೆ ಕೆಲಸ ಮಾಡ್ಬೇಕಂತಂದು ಹೇಳಿ ಎಲ್ಲಾ ಸ್ನೇಹಿತರಲ್ಲಿ ಕೇಳ್ಕೊಂತ ಕೇಳಕಂತಾದಿನಿ ಕನ್ನಡ ಕರ್ನಾಟಕ ಕರ್ನಾಟಕ ಧರ್ಮ ಕನ್ನಡ ಧರ್ಮ ಎಲ್ಲರೂ ಸ್ನೇಹಿತರ ನಮಸ್ಕಾರ काफ़ी एलो बी